ನಮಸ್ಕಾರ ರೀ ಎಲ್ಲರಿಗೂ Kalavati Adugemane ಚಾನಲ್ಗೆ ಸ್ವಾಗತ ರೀ. ನಮ್ಮ ಚಾನಲ್ ಇನ್ನೂ ಯಾರು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಹೋಗಿ ದೊಡ್ಡ ದೊಡ್ಡ ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಆದಷ್ಟು ಬೇಗ 500 ಮಂದಿ ಸಬ್ಸ್ಕ್ರೈಬರ್ಸ್ ಮಾಡಿರಿ. ನಮ್ಮ ಅಡುಗೆ ನಾವು ಯಾವ್ದು ಮಾಡಕತ್ತೀವಿ ಮಸ್ತ್ ಪಕ್ಕಿ ಮೈಸೂರು ಬಜ್ಜಿ. ಅದು ಹೆಂಗೆ ಮಾಡೋದು ನೋಡ್ಕೊಂಬರುಂಬರ್ರಿ. ಅದಕ್ಕೆ ನಾವೀಗ ಫಸ್ಟ ಒಂದು ಬೋಗಾನಿ ತೊಗೊಂಡೇವಿ. ಅದಕ್ಕೆ 1 ಕಪ್ ಆಗುವಷ್ಟು ಮೊಸರು ಹಾಕ್ಕೊಂಡೇವಿ ರೀ. ಆ ಮೊಸರಿಗೀಗ ಒಂದು ಸ್ವಲ್ಪ ಒಂದು ಅರ್ಧ ಕಪ್ ಆಗುವಷ್ಟು ನೀರು ಹಾಕಿ ಚಲೋತ್ನಂಗೆ ಅದನ್ನ ಕಡ್ಕೊಳ್ಳೋಣ ರೀ. ಕಟ್ಕೊಳ್ಳೆ ಅದನ್ನ ಮಜ್ಜಿಗೆ ಕಡಿಯೋಣ ರೀ. ಈ ರೀತಿ ನೊರೆ ಬರ್ತೈತೆ ನೋಡಿರಿ, ಅನ್ನ ಮಟ್ಟಕ್ಕೆ ಕಡಿಬೇಕು ರೀ. ಆ ರೀತಿ ನೊರೆ ಬರೋದಾಗನ ಸ್ವಲ್ಪ ಸ್ವಲ್ಪ ಮೈದಾ ಹಿಟ್ಟು ಹಾಕಿ ಕಲ್ಸ್ಕೋತ ಹೋಗ್ರಿ. ಜರ ಜರ ಹಾಕೋತ ಕಲ್ಸ್ಕೋತ ಹೋಗ್ರಿ. ನಿಮ್ಗೆ ಲಾಸ್ಟಿಗೆ ಅದು ಹದ ಗೊತ್ತಾಗ್ತೈತೆ ರೀ, ಗಟ್ಟಿ ಹಾಕೋತ ಬರ್ತೈತೆ ಅದು. ಅನ್ನ ಮಟ್ಟ ಕಲಸ್ಬೇಕು ನೋಡಿರಿ. ನಿಮ್ಮ ಕೈಲೇ ವೈನಾದ್ರೆ ಕೈಲೇ, ಇಲ್ಲ ಚಮಚಲೆ, ನಿಮ್ಗೆ ಯಾವ ರೀತಿ ವೈನಾಗ್ತೈತೆ ಆ ರೀತಿ ಕಲಸ್ರಿ. ಇಲ್ಲಿ ನೋಡಿರಿ, ಲಾಸ್ಟಿಗೆ ಮೈದಾ ಹಿಟ್ಟು ಮಿಕ್ಸ್ ಮಾಡ್ಕೋತ ಮಾಡ್ಕೋತ ಈ ರೀತಿ ಹದ ಬರ್ಬೇಕು ನೋಡ್ರಿ ಅದ್ರದ್ದು. ಅಲ್ಲಿ ನೋಡ್ರಿ ಯಾವ ರೀತಿ ಹಿಂಗೆ ಎತ್ತಿರೋದು ಎಳ್ಬೇಕು ರೀ ಅದು. ಈಗ ಬಜ್ಜಿ ಬಿಡೋ ಹಿಟ್ಟಿಗೆ ಆ ಹದಕ್ಕೆ ಬಂದೈತೆ ನೋಡ್ರಿ. ಅಲ್ಲಿ ಯಾವ ರೀತಿ ತೋರ್ಸಾತ್ತಾರ ನೋಡ್ರಿ, ಆ ಹದಕ್ಕೆ ಬರ್ಬೇಕು ರೀ. ನೋಡ್ರಿ ಈ ಹದ ಬರೋದಾಗನ ಅದನ್ನು ಪ್ಲೇಟ್ ಮುಚ್ಚಿ ಒಂದು 4-5 ತಾಸು ಹಂಗೆ ಬಿಡ್ರಿ. 1-2 ತಾಸದು ಆಗಿಂದಾಗೂ ಮಾಡ್ಕೋಬೋದು ನೀವು. ಈ ರೀತಿ ಹುದುಗ್ ಬರ್ತೈತೆ ರೀ. ಈ ರೀತಿ ಬಂದ್ರೆ ಬಜ್ಜಿ ಭಾಳ ಸಾಫ್ಟ್ ಆಗ್ತಾವೆ ರೀ, ಹೊರಗೆ ಕ್ರಿಸ್ಪಿ ಆಗ್ತಾವೆ. ಅದಕ್ಕೆ ನಾವೀಗ 2 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು, ಸಣ್ಣಂಗೆ ಹೆಂಚಿದ ಕೊಬ್ಬರಿ, ಸಣ್ಣಂಗೆ ಹೆಂಚಿದ ಅಲ್ಲ, ಸಣ್ಣಂಗೆ ಹೆಂಚಿದ ಕರಿಬೇವು, ಆಮೇಲೆ ಸಣ್ಣಂಗೆ ಹೆಂಚಿದ ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಒಂದು ಸ್ವಲ್ಪ ಸಣ್ಣಂಗೆ ಹೆಂಚಿ ಹಾಕ್ರಿ. ಇದಿಷ್ಟೆಲ್ಲ ಹಾಕಿ ಆಗಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಮತ್ತು ಲಾಸ್ಟಿಗೆ ಏನೈತ್ರಲ್ಲ ಅದಕ್ಕೆ 2 ಚಮಚ ಆಗುವಷ್ಟು ಸಕ್ಕರೆ ಹಾಕ್ರಿ. ಸಕ್ಕರೆಯಿಂದನ ಟೇಸ್ಟ್ ಭಾಳ ಭಾರಿ ಬರ್ತೈತೆ ರೀ ಮತ್ತು ಕಲರು ಭಾಳ ಭಾರಿ ಬರ್ತೈತೆ ರೀ. ಈಗ ನೋಡ್ರಿ ಅದನ್ನ ಫುಲ್ಲು ಚಲೋತ್ನಂಗೆ ಮಿಕ್ಸ್ ಮಾಡ್ಕೋರಿ. ಇಲ್ಲಾಂದ್ರೆ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಲಿಕ್ಕೆ ತಳಗಿನ ಮೇಲೆ ಮ್ಯಾಲಿನ ಕೆಳಗೆ ಅದು ಒಂದು ಸೈಡ್ ಗೂಡಾಗ್ಬಿಡ್ತೈತಿ. ಎಲ್ಲದಕ್ಕೂ ಅದು ಕೊಬ್ಬರಿ ಇದಾಗಲಿ ಹತ್ತಂಗಿಲ್ಲ ಅದ್ರ ಸಂಬಂಧ ರೀ. ಈಗ ಹೊರಗಡೆ ಇಷ್ಟೆಲ್ಲ ಐಟಮ್ಸ್ ಕಡ್ಮೆ ರೀ ಅದ್ರಾಗ ಸಿಗೋದು ಬಜ್ಜಿ ಒಳಗೆ. ಮನ್ಯಾಗ ಅಂದ್ರೆ ನೀವು ಎಲ್ಲರಿಗೂ ಈ ರೀತಿ ಮಾಡ್ಕೊಂಡು ತಿನ್ಬೋದು ರೀ. ಮತ್ತು ಇಷ್ಟು ಭಾರಿ ಆಗ್ತಾವ್ರಲ್ಲ, ಭಾಳ ಮಸ್ತ್ ಆಗ್ತಾವೆ. ಮಳೆಗಾಲ ಸ್ಟಾರ್ಟ್ ಆತಂದ್ರೆ ಮಾಡ್ಕೊಂಡು ತಿನ್ನಿರಿ, ಭಾರಿ ಆಗ್ತೈತಿ. ಆ ಮೈಸೂರು ಬಜ್ಜಿಗೀಗ ಮಸ್ತ್ ಪಕ್ಕಿ ಚಟ್ನಿ ಮಾಡ್ಕೊಂಬರುಂಬರ್ರಿ. ಅದು ಅನ್ಕಮಟ್ಟ ಮಸಾಲೆ ಎಲ್ಲ ಕಲ್ಸಿ ಹಂಗೆ ಇಡೋಣ್ರಿ. ಈಗ ನೋಡ್ರಿ ಒಂದು ಮಿಕ್ಸರ್ ಜಾರ್ ತೊಗೊಂಡೀವಿ. ಅದಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ವಾಟಿ ಕೊಬ್ಬರಿ ಸಣ್ಣಂಗೆ ಹೆಂಚ್ಕೊಂಡು ಹಾಕ್ಕೊಂಡೀವಿ, ಒಂದು 4 ಕರಿಬೇವು, ಅಲ್ಲ, ಕೊತ್ತಂಬರಿ ಮತ್ತು ಒಂದು ಕಡ್ಡಿ ಪುದೀನ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಇದಿಷ್ಟು ಹಾಕ್ರೂ ಚಟ್ನಿ ಭಾಳ ಭಾರಿ ಆಗ್ತೈತೆ ರೀ. ಆ ಮೈಸೂರು ಬಜ್ಜಿಗಂತೂ ಸೂಪರ್ ಕಾಂಬಿನೇಷನ್ ರೀ ಚಟ್ನಿ. ಈಗ ಅದಕ್ಕೆ ಒಗ್ಗರಣೆ ಹಾಕೊಂಬರ್ರಿ. ಆ ಚಟ್ನಿಗೆ ಒಂದು ಬೋಗಾನಿ ಇಟ್ಕೊಂಡೇವಿ ಗ್ಯಾಸ್ ಮೇಲೆ. ಆಮೇಲೆ ಒಂದು ಚಮಚ ಆಗುವಷ್ಟು ಎಣ್ಣೆ, ಆಮೇಲೆ ಎಣ್ಣೆ ಚಲೋತ್ನಂಗೆ ಕಾಯೋದಾಗನ ಒಂದು ಸ್ವಲ್ಪ ಸಾಸ್ವೆ ಜೀರಿಗೆ ಹಾಕತ್ತೇವಿ. ಅವೆರಡು ಚಿಟಪಟ ಅನ್ನೋದಾಗನ ಒಂದು 2 ಕಡ್ಡಿ ಕರಿಬೇವು, ಒಂದು 2 ಇವು ಕೆಂಪು ಮೆಣ್ಸಿನ್ಕಾಯಿ ಇದ್ದಿದ್ದು ಹಾಕೇವ್ರಿ. ಈಗ ಚಟ್ನಿ ಏನು ಮಾಡಿ ಇಟ್ಕೊಂಡಿರಲ್ಲ ಅದನ್ನ ಇದಕ್ಕೆ ಹಾಕೋನು. ಅದನ್ನ ಚಲೋ ಹೊತ್ನಂಗೆ ಮಿಕ್ಸ್ ಮಾಡ್ಕೊಂಡ್ರಿ ಜರ.
ಅಲ್ಲಿ ನೋಡ್ರಿ, ಚಟ್ನಿ ಮಾತ್ರ ಭಾಳ ಭಾರಿಯಾಗಿರ್ತೈತೆ ರೀ. ಸಿಂಪಲ್ ಆಗಿದ್ರು ಸೂಪರ್ ಇರ್ತೈತೆ ರೀ ಈ ಚಟ್ನಿ. ಚಲೋತ್ನಾಗ ಮಿಕ್ಸ್ ಮಾಡ್ಕೊರಿ. ಅದಕ್ಕೆ ನಾವೀಗ ರುಚಿಗೆ ತಕ್ಕಷ್ಟು ಉಪ್ಪಷ್ಟು ಹಾಕೊಂಡ್ರಿ. ಈಗ ನೋಡ್ರಿ, ನಮ್ಮ ಮೈಸೂರು ಬಜ್ಜಿಗೆ ಹಚ್ಕೊಂಡು ತಿನ್ನುವಂಥ ಚಟ್ನಿ ಸೂಪರಾಗಿ ತಯಾರಾಗೈತಿ. ಇದನ್ನ ನೀವು ಇಡ್ಲಿ, ದೋಸೆ, ಪೂರಿ ಯಾವುದಕ್ಕೆ ಭೀ ಮಸ್ತ್ ಕಾಂಬಿನೇಷನ್ ರೀ ಇದು. ನೀವು ಮೈಸೂರು ಬಜ್ಜಿ ಈ ರೀತಿ ಒಮ್ಮೆ ಮಾಡ್ಕೊಂಡು ತಿಂದು ನೋಡಿರಿ, ಭಾಳ ಭಾರಿ ಆಗ್ತೈತಿ. ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಹೋಗಿ ದೊಡ್ಡ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಮ್ಮ ಚಾನಲ್ ಶೇರ್ ಮಾಡಿರಿ. ಇಲ್ಲಿ ನೋಡ್ರಿ, ಎಣ್ಣೆ ಕಾಯಾಗಿ ಇಟ್ಕೊಂಡಿದ್ದು ರೀ. ಬಜ್ಜಿ ಮುಳುಗುವಷ್ಟು ಎಣ್ಣೆ ಕಾಯಾಗಿ ಇಟ್ಕೊಂಡಿದ್ದು ರೀ. ಅದು ಎಣ್ಣೆ ಕಾದೈತಿಲ್ಲ ನೋಡೋ ಸಂಬಂಧ ಒಂದು ಸ್ವಲ್ಪ ಸ್ವಲ್ಪ ಬಿಟ್ಟು ನೋಡಿ. ನೋಡ್ರಿ, ಯಾವ ರೀತಿ ಎದ್ದು ಬಂದೈತಿ, ಅಷ್ಟು ಖಡಕ್ ಕಾದಿರ್ಬೇಕು ನೋಡ್ರಿ ಎಣ್ಣೆ. ಈಗ ನೋಡ್ರಿ, ಈ ರೀತಿ ಸ್ವಲ್ಪ ತಕ್ಕೊಂಡು ಬಜ್ಜಿ ಹಿಟ್ಟ ಅದಕ್ಕೆ ಹಾಕ್ಕೊಂಡ್ರಿ ನಾವು ಮೈಸೂರು ಬಜ್ಜಿ. ಇಷ್ಟು ಮಸ್ತ್ ಉಬ್ಬುತ್ತಾವ್ರಲ್ಲ, ಭಾಳ ಭಾರಿ ಆಗ್ತೈತಿ. ಮತ್ತು ಹೈ ಫ್ಲೇಮ್ ಇಡ್ರಿ, ಎಣ್ಣೆ ಫುಲ್ ಖಡಕ್ ಕಾದಿರಬೇಕು. ಯಾವುದೂ ರೀತಿ ಎಣ್ಣೆ ಹಿಡಿಯಂಗಿಲ್ಲ ರೀ ಇದು ಬಜ್ಜಿ. ಮತ್ತು ಇಷ್ಟು ಮಸ್ತ್ ಆಗ್ತಾರಲ್ಲ, ಒಳಗೆ ಸಾಫ್ಟ ಮತ್ತು ಹೊರಗೆ ಸ್ವಲ್ಪ ಕ್ರಿಸ್ಪಿ, ಮತ್ತು ಏನೂ ಗಟ್ಟಿಯಾಗಂಗಿಲ್ಲ ರೀ. ನೀವು ನೋಡ್ರಿ, ನೀವು ಲಾಸ್ಟಿಗೆ ಏನು ಭಾರಿ ಆಗಿರ್ತಾವೆ ಬಜ್ಜಿ. ಈಗ ನೋಡ್ರಿ, ಗೋಲ್ಡನ್ ಕಲರ್ ಬರೋ ಮಟ್ಟ ಫ್ರೈ ಮಾಡ್ಕೊಳ್ಳೋಣ ರೀ. ನೀವೇ ನೋಡ್ಬೋದು ಏನು ಮಸ್ತ್ ಬರತ್ತವು, ನೋಡ್ರನ ತಿನ್ನೋಂಗೆ ಆಗ್ತೈತೆ, ಅಷ್ಟು ಭಾರಿ ಆಗ್ಯಾವ ರೀ. ಇನ್ನು ಮಾಡ್ರ ಹತ್ರ ಟೇಸ್ಟ್ ಹೆಂಗಿರ್ತೈತೆ ನೀವೇ ಮಾಡಿ ನಮ್ಗೆ ಹೇಳ್ರಿ ಕಮೆಂಟ್ ಸೆಕ್ಷನ್ದಾಗ. ಅಲ್ಲಿ ನೋಡ್ರಿ, ಮಸ್ತ್ ಪಕ್ಕಿ ಮೈಸೂರು ಬಜ್ಜಿ, ಅದಕ್ಕೆ ಸೂಪರ್ ಆಗಿರುವಂಥ ಚಟ್ನಿ ಕಾಂಬಿನೇಷನ್ ಭಾರಿ ತಯಾರಾತ್ರಿ. ಈಗ ಏನಿಲ್ಲ ರೀ, ಮೈಸೂರು ಬಜ್ಜಿ ಏನೈತಿಲ್ಲ ಚಟ್ನಿ ಒಳಗೆ ಎದ್ದೋದ ಮತ್ತು ತಿನ್ನೋದ. ಹೆಂಗಾಯ್ತಂತ ಹೇಳ್ರಿ ನಮ್ಗೆ, ನೀವು ಮಾಡ್ಕೊಂಡು ನೋಡಿರಿ. ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಹೋಗಿ ದೊಡ್ಡ ಸಬ್ಸ್ಕ್ರೈಬ್ ಮಾಡಿರಿ. ಅಲ್ಲಿ ನೋಡ್ರಿ, ಏನು ಮಸ್ತ್ ಆಗ್ಯಾವ ನೋಡ್ರಿ, ಎಷ್ಟು ಭಾರಿ. ಜಸ್ಟ್ ಹಿಂಗೆ ಪ್ರೆಸ್ ಮಾಡ್ರೆ ಸಾಕ್ರಿ, ಎಷ್ಟು ಸಾಫ್ಟ್ ಆಗ್ಯಾವ ರೀ. ಅಲ್ಲಿ ನೋಡ್ರಿ, ಬಿಚ್ಚಿ ನಿಮ್ಗೆ ತೋರ್ಸಾಕತ್ತೇವೆ ಎಷ್ಟು ಚಂದ ಕೊಬ್ಬರಿ ಇದೆಲ್ಲ ಎಷ್ಟು ಟೇಸ್ಟ್ ಕೊಡ್ತೈತಿ, ಭಾರಿ ಟೇಸ್ಟ್ ಕೊಡ್ತೈತೆ ರೀ. ಸಣ್ಣ ಹುಡುಗರಂತೂ ಭಾಳ ಇಷ್ಟಪಟ್ಟು ತಿಂತಾವು, ಎಲ್ಲರಿಗೂ ಮನೆ ಮಂದಿಗೆ ಎಲ್ಲರಿಗೂ ಭಾಳ ಇಷ್ಟ ಆಗ್ತೈತಿ. ಒಮ್ಮೆ ಮಾಡಿ ನೋಡಿರಿ, ಹೆಂಗೆ ಅನಿಸ್ತಂತ ಹೇಳ್ರಿ. ನಮ್ಮ ಚಾನಲ್ ಆದಷ್ಟು ಬೇಗ 500 ಮಂದಿ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ರೀ.